ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to Shruti YouTube channel. ನಾನು ಹೊಸ ಚಾನಲ್ ಶುರು ಮಾಡಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ನನಗೆ ಬೇಕು, ಸಪೋರ್ಟ್ ಬೇಕು. ಅದಕ್ಕೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇವತ್ತು ನಾನು ನಿಮಗೋಸ್ಕರ ಒಂದು ಸ್ಪೆಷಲ್ ರೆಸಿಪಿ ಮಾಡ್ತಾಯಿದ್ದೀನಿ. ಇದು ಸ್ಪೆಷಲಿ ಮಕ್ಕಳಿಗೋಸ್ಕರ ಹಾಗೂ ವಯಸ್ಸಾದ ಅಪ್ಪ ಅಮ್ಮನಿಗೋಸ್ಕರ. ಬನ್ನಿ, ಎಲ್ಲರೂ ಸೇರಿ ಮಾಡೋಣ. ಕಮ್. ನೋಡಿ ಫ್ರೆಂಡ್ಸ್, ಈಗ ನಾವು ಮಾಡ್ತಿರೋ ರೆಸಿಪಿ ಬರೀ ಮೂರೇ ಮೂರು ರೆಸಿಪಿ. ಬೆಲ್ಲ, 1.5 ಕೆಜಿ ಶೇಂಗಾ, ಇದಕ್ಕೋಸ್ಕರ ಅರ್ಧ ಕೆಜಿ ಬೆಲ್ಲ, ಸ್ವಲ್ಪ ಎಣ್ಣೆ. ಬನ್ನಿ, ಈಗ ಮಾಡೋಣ. ಫಸ್ಟಿಗೆ ಶೇಂಗಾನ ಚೆನ್ನಾಗಿ ಹುರ್ಕೊಳ್ಳೋಣ. ಚೆನ್ನಾಗಿ ಶೇಂಗಾನ ಹುರ್ಕೊಳ್ಳೋಣ. ಶೇಂಗಾ ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಮಕ್ಕಳ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದಂದರೆ, ಶೇಂಗಾದಿಂದ ತುಂಬ ಎಲ್ಲ ರೀತಿಲೂ ಶಕ್ತಿ ಇರುತ್ತೆ ಶೇಂಗಾದಿಂದ. ಅದರಲ್ಲೂ ಈಗ ನಾನು ಮಾಡ್ತಿರೋ ರೆಸಿಪಿನ ತಿಂದರೆ ಮಕ್ಕಳ ಹೆಲ್ತ್ ತುಂಬಾ ಒಳ್ಳೆಯದು. ಅದರಲ್ಲಿರುವಂಥ ಪ್ರೋಟೀನ್ ಎಷ್ಟು ಒಳ್ಳೆಯದು, ಬೆಲ್ಲದಲ್ಲಿರುವಂಥ ಕಬ್ಬಿಣಾಂಶದಿಂದ ಮಕ್ಕಳಿಗೆ ತುಂಬಾ ಒಳ್ಳೆಯದು. ಇದನ್ನು ವಯಸ್ಸಾದ ಅಪ್ಪ ಅಮ್ಮನಿಗೆ ಕೂಡ ಕೊಡ್ಬೋದು, ಹಲ್ಲಿಲ್ಲದೆ ಇರೋರಿಗೆ ಸಹ ತಿನ್ಬೋದು. ಅವ್ರಿಗೆ ಯಾವಾಗ ಬಾಯಿ ಕೆಟ್ಟಾಗಿದ್ದಾಗ ಈ ಥರ ಮಾಡಿಕೊಟ್ಟಾಗ ಅವ್ರು ತುಂಬ ಖುಷಿಪಟ್ಟು ತಿಂತಾರೆ. ಹಾಗೆ ಯಾರ ಮಕ್ಕಳು ಬೆಲ್ಲ ತಿನ್ನಲ್ವೋ, ಶೇಂಗಾ ತಿನ್ನಲ್ವೋ, ಅವ್ರಿಗೆ ಈ ರೀತಿ ಮಾಡಿಕೊಟ್ಟಾಗ ತುಂಬ ಇಷ್ಟಪಟ್ಟು ತಿಂತಾರೆ. ಅಷ್ಟೇ ಅಲ್ಲ, ಇದನ್ನು ಬೇರೆ ರೀತಿಯಲ್ಲೂ ಮಾಡಿಕೊಡ್ಬೋದು. ಇದು ರೆಡಿ ಆದಮೇಲೆ ನಾನು ಅದನ್ನು ಮಾಡಿ ತೋರಿಸ್ತೀನಿ ನಿಮಗೋಸ್ಕರ. ಬನ್ನಿ, ಈಗ ಶೇಂಗಾ ಹುರ್ಕೊಳ್ಳೋಣ ಚೆನ್ನಾಗಿ. ಸ್ಟಾಪ್. ಅದೇ ನೋಡ್ರಿ, ಇಷ್ಟು ಚೆನ್ನಾಗಿ ಹುರ್ಕೋಬೇಕು ಈಗ.
ಈಗ ಹೇಳು.
ಈಗ ಬಂದ್ ಮಾಡಿ ತೆಗಿತೀನಿ. ಈಗ ಇವು ಸ್ವಲ್ಪ ಹೊತ್ತು ಆರ್ಲಿಕ್ಕೆ ಬಿಡ್ಬೇಕ್ರಿ. ಬಂದ್ ಮಾಡಿ, ಬಂದ್ ಮಾಡಿ. ಎಲ್ಲ ಆರ್ಯಾವ್ರಿ. ಈಗ ಈ ಪೂರ್ತಿ ಸಪ್ಪಿ ತೆಗಿಬಾರ್ದ್ರಿ. ಇಷ್ಟೇ ಅರ್ಧಂಬರ್ಧ ಪೂರ್ತಿ ಸಪ್ಪಿ ತೆಗೆದ್ರೆ ಟೇಸ್ಟ್ ಬರಂಗಿಲ್ಲ ಇದು. ಅರ್ಧಂಬರ್ಧ ಈ ರೀತಿ ತೆಗೆದ್ರೆ ಚಂದ ಇರ್ತದೆ. ಈಗ ಇದಕ್ಕೆ ಬೆಲ್ಲ ಕರಗಿಸ್ಕೊಂಬರ್ರಿ. ಒಂದು ಪಾತ್ರೆ ಇಟ್ಕೊಂಡು 1.5 ಕೆಜಿ ಶೇಂಗಾಕ್ಕೆ ಅರ್ಧ ಕೆಜಿ ಸ್ವಲ್ಪ ಹೆಚ್ಚದ ಬೆಲ್ಲ, ಇಷ್ಟು ಹಾಕೊಳಮ್ರಿ.
ಅದಕ್ಕೆ ಇಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಇದು ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಪೂರ್ತಿ ಬೆಲ್ಲ ಚಂದ ಕರಗೋ ಥರ ಮಿಕ್ಸ್ ಮಾಡ್ಬೇಕ್ರಿ. ಈಗ ಒಳಗೆ ಬೆಲ್ಲ ಗಂಟು ಗಂಟು ಇರಬಾರ್ದ್ರಿ, ಪೂರ್ತಿ ನೀಟಾಗಿ ಕರಗ್ಬೇಕು ಬೆಲ್ಲ. ಇದಕ್ಕೇನು ಆಣ ಬರ್ಬೇಕಂತ ಏನಿಲ್ಲ, ಸುಮ್ಮ ಕಲ್ಲು ಬೆಲ್ಲ ಎಲ್ಲ ಕರಗಿದ್ರೆ ಸಾಕ್ರಿ ಇದಕ್ಕೆ. ಈಗ ನೋಡ್ರಿ ಬೆಲ್ಲ ಕರಗ್ಯದ್ರಿ. ಬೆಲ್ಲ ಮೆತ್ತಗೆ ಹೊಡ್ಕೊಂಡು ಬೆಲ್ಲ ಜಲ್ದಿ ಕರಗ್ತದ್ರಿ, ಕಣ್ಣಿಗೆ ಕಣ್ಣಿ ಉಳಿಯಂಗಿಲ್ಲ. ಈ ರೀತಿ ಬೆಲ್ಲ ಕರಗಿಸ್ಕೋಬೇಕು ನೋಡ್ರಿ. ಈಗ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಶೇಂಗಾ ಹಾಕೊಳ್ಳೋಣ. ಚಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಇದನ್ನೊಂದು ಬೇರೆ ಪಾತ್ರೆಗೆ ತೆಗೆಯೋಣ. ಇದು ಒಂದು 2 ಗಂಟೆಗಳ ಕಾಲ ಆರ್ಲಿಕ್ಕೆ ಬಿಡ್ಬೇಕ್ರಿ. ಇದು ನಿಂದ್ರಿಸಿ ಹಾಕೊಳ್ಳೋಣ. ಈ ರೀತಿ ಬೆಲ್ಲ ಉಳಿತದ್ರಿ. ಇದಕ್ಕೇನು ಟೆನ್ಷನ್ ಮಾಡ್ಕೋಬೇಡ್ರಿ ಬರಲ್ಲ ಅಂತೇಳಿ. ಇದನ್ನ ಮತ್ತೆ ಗ್ಯಾಸಿನ ಮ್ಯಾಗ ಇಡಮ್ರಿ. ಒಂದು ಸ್ವಲ್ಪ ಬಿಸಿ ಐತಂದ್ರೆ ಒಟ್ಟು ಬೆಲ್ಲ ಬಿಟ್ಬಿಡ್ತದ್ರಿ ಅದು. ನೋಡಿ, ಎಲ್ಲೆಲ್ಲ ಐತಿ ಎಲ್ಲ ಕಡೆ ಬಿಸಿ ಮಾಡಿ ಬೆಲ್ಲ ತಾನೇ ಬಿಟ್ಬಿಡ್ತದ್ರಿ ಅದು. ನೋಡ್ರಿ ಬೆಲ್ಲ ಹೆಂಗೆ ಬಿಡ್ತದೆ.
ನೋಡ್ರಿ, ಇಷ್ಟು ಬೆಲ್ಲ ಬಂತು ನೋಡ್ರಿ. ಈ ಪಾತ್ರೆಯನ್ನು ವೇಸ್ಟ್ ಮಾಡೋದು ಬ್ಯಾಡ್ರಿ, ಇದಕ್ಕೆ ನೀರು ಹಾಕೋಣ. ಇದನ್ನೆಲ್ಲ ಕ್ಲೀನಾಗಿ ಎಲ್ಲ ಬೆಲ್ಲ ಸೋರ್ಕೊಂಡು ಇದನ್ನು ಸಾಂಬಾರ್ಗೂ ಹಾಕ್ಬೋದು ರೀ. ಭಾರಿ ಸೂಪರ್ ಆಗ್ತದ್ರಿ ಸಾಂಬಾರು. ಈಗ ಇದು ಏನಿಲ್ಲ ಅಂದ್ರೂ ಒಂದು 2 ಗಂಟೆ ಬೇಕ್ರಿ ಇದು ಆರ್ಲಿಕ್ಕೆ. 2 ಗಂಟೆ ಆರಿದ್ಮ್ಯಾಗ ಇದನ್ನು ಪುಡಿ ಮಾಡ್ಕೊಳಮ್ರಿ. ಸ್ಟಾಪ್. ನೋಡಿ ಫ್ರೆಂಡ್ಸ್, ಈಗ ಆರ್ಯದ್ರಿ ಇದು. ಈಗ ಇದನ್ನು ಮಿಕ್ಸಿ ಮಾಡ್ಕೊಳಮ್ರಿ. ಸಖತ್ ಆಗ್ತದ್ರಿ ಇದು. ಇಷ್ಟೇ ಏನೋ ಶೇಂಗಾ ಬೆಲ್ಲ ಕಲ್ಸಿದಾರೆ ನನ್ನ ಮಕ್ಳು ಈಗ ತಿನ್ಲಿಕ್ಕೆ ಸ್ಟಾರ್ಟ್ ಮಾಡ್ಯಾರ ಇದನ್ನು. ಇದು ಪುಡಿ ಆದ್ಮ್ಯಾಗ ಇನ್ನೂ ಸೂಪರ್ ಆಗುತ್ತೆ ಇದು. ಬರ್ರಿ ನೋಡಿ. ಕಿಡ್ಡಿ ನೋಡ್ರಿ, ಇದು ಎಷ್ಟು ಸಖತ್ತಾಗೈತಿ, ಎಷ್ಟು ದೂರ ಎದ್ರಾಗೈತಿ ನೋಡ್ರಿ, ಎಷ್ಟು ಪುಡಿ ಚಂದಾಗೈತಿ ನೋಡ್ರಿ. ಎಷ್ಟು ಚಂದ ಪುಡಿ ಆಗೈತಿ ನೋಡ್ರಿ ಬೆಲ್ಲ ಕಲ್ಸಿನಂದ್ರ ನೋಡ್ರಿ. ಇದು ನೋಡ್ಲಿಕ್ಕೆ ಟೇಸ್ಟ್ ಮಾತ್ರ ಸೂಪರ್ ಆಗಿರ್ತದೆ ರೀ. ಈಗ ಇದಿಷ್ಟು ಸಣ್ಣ ಮಾಡಿಕೊಂಡು ತೋರಿಸ್ತೇನೆ ರೀ. ನೋಡಿ ಫ್ರೆಂಡ್ಸ್, ಈಗ ಇಷ್ಟ ಆಯ್ತು ನೋಡ್ರಿ, ಪೂರ್ತಿ ಅರ್ದಿನ್ರಿ. ಈಗ ನೋಡ್ರಿ ಎಷ್ಟು ಚಂದಾಗಿ ಉದುರು ಉದುರು ಎಷ್ಟು ಚಂದಾಗೈತೆ ನೋಡ್ರಿ ಪುಡಿ, ಗಂಟಾಗಿಲ್ಲ ಏನೂ ಆಗಿಲ್ಲ ನೋಡ್ರಿ. ಈಗ ಇದನ್ನ ಈ ರೀತಿ ಪುಡಿನೇ ಕೊಡೋದ್ರ ತಿನ್ಲಿಕ್ಕೆ. ಇನ್ನೊಂದು ರೀತಿ ಯಾವ ರೀತಿ ಅಂತ ಹೇಳ್ತೀನಿ ಅಂದೇನ್ರಿ, ಬರ್ರಿ ಈಗ ಅದೊಂದು ತೋರಿಸ್ತೀನಿ, ಸ್ವಲ್ಪ ಮಾಡಿ ತೋರಿಸ್ತೀನಿ ರೀ. ಈಗ ಒಂದು ಸ್ವಲ್ಪ ಕಡಿಗೆ ತೊಗೋತೀನಿ ರೀ. ಇದಿಷ್ಟು ತೊಗೊಂಡೇನ್ರಿ. ಇದಕ್ಕೇನು ಮಾಡಮಂದ್ರೆ ಸ್ವಲ್ಪ ಬಿಸಿನೀರು ಹಾಕಮ್ರಿ. ಈಗ ತಣ್ಣೀರು ಹಾಕ್ಬಾರ್ದ್ರಿ, ತಣ್ಣೀರು ಹಾಕಿದ್ರೆ ಹಾಳಾಗ್ತದ್ರಿ ಇದು. ಬಿಸಿನೀರು ಹಾಕಮ್ರಿ. ಪುಡಿ ಇಟ್ರೆ ಎಷ್ಟು ದಿನ ಇಟ್ಟರು ಚಂದ ಇರ್ತೈತ್ರಿ ಪುಡಿ. ಒಂದು ತಿಂಗಳು 2 ತಿಂಗಳು ಸನ್ನಿ ಇಟ್ಕೋಬೋದು ರೀ. ಆದ್ರೆ ನೀರು ಹಾಕಿಟ್ಟು ಅಂದ್ರೆ ಸ್ವಲ್ಪ ಭಾಳ ದಿವ್ಸ ಹೋಗಂಗಿಲ್ಲ ರೀ. ಜಲ್ದಿ ತಿನ್ಬೇಕ್ರಿ ಇದನ್ನು. ಒಂದು 4-5 ದಿವ್ಸ ಮಾತ್ರ ಆಗ್ತದ್ರಿ. ಅದ್ರ ಸೂಪರಾಗಿರ್ತೈತ್ರಿ.
ಪುಡಿ ತಿಂದೇ ಇರೋ ಮಕ್ಕಳಿಗೆ ಈ ರೀತಿ ಮಾಡಿಕೊಡ್ಬೋದು ರೀ. ಇದು ದೊಡ್ಡೋರಿಗೆ ಅಂತಲ್ರಿ, ಹಲ್ಲು ಇಲ್ಲದೆ ಇರೋ ಸಣ್ಣ ಸಣ್ಣ ಮಕ್ಕಳಿಗೂ ಈ ರೀತಿ ಮಾಡಿ ತಿನ್ನಿಸ್ಬೋದು ರೀ. ತುಂಬ ಒಳ್ಳೇದ್ರಿ ಇದು. ಈ ರೀತಿ ಮಾಡಿ ಇದನ್ನು ಉಂಡಿಗೆ ಸಣ್ಣ ಸಣ್ಣಾಗಿ ಉಂಡೆ ಕಟ್ಟಿ ಕೊಡೋದ್ರಿ ಮಕ್ಕಳಿಗೆ. ಸೂಪರ್ ಆಗೈತ್ರಿ ಇದು. ಕಲಸಿ ಇಟ್ಟು ಅಂದ್ರೆ 2 ದಿವ್ಸ ಇದನ್ನು ಕಲಸಿ ಇಟ್ರೆ ಇದು ಎಣ್ಣೆ ಸತ ಬಿಡ್ತೈತ್ರಿ. ಸೂಪರಾಗಿರ್ತದೆ ಇದು ಟೇಸ್ಟ್ ಮಾತ್ರ. ನೋಡ್ರಿ ಹೆಂಗೈತ್ರಿ, ಎಷ್ಟು ಚಂದ ಐತೆ ನೋಡ್ರಿ ಇದು. ನೋಡ್ರಿ ಎಷ್ಟು ಚಂದ ಐತೆ ನೋಡ್ರಿ ಇದು. ಈಗಲೇ ಎಣ್ಣೆ ಎಣ್ಣೆ ಕಾಣಿಸ್ತದೆ ನೋಡ್ರಿ. ಇದನ್ನ ಕಲಸಿ 2 ದಿವ್ಸ ಇಟ್ರೆ ಇನ್ನೂ ಎಣ್ಣೆ ತಾನೇ ಬಿಡ್ತೈತ್ರಿ ಇದು. ಎಣ್ಣೆ ಶೇಂಗಾದ ಎಣ್ಣೆ ಬಿಡ್ತೈತ್ರಿ ಅಷ್ಟು ಇದು. ಇದನ್ನು ಇಷ್ಟಿಷ್ಟೇ ಉಂಡೆ ಕಟ್ಕೊಡ್ತೇನೆ ರೀ. ಸಣ್ಣ ಸಣ್ಣ ಮಕ್ಕಳಿಗೆ ಈ ರೀತಿ ಉಂಡೆ ಕಟ್ಕೊಟ್ರೆ ತುಂಬ ಇಷ್ಟಪಡ್ತಿರ್ತಾರೆ ಅವರು. ಅಂದ್ರೆ ಪುಡಿ ಭಾಳ ದಿವಸ ಸ್ಟೋರೇಜ್ ಮಾಡ್ಕೋಬೋದು ರೀ. ಇದು ಭಾಳ ದಿವಸ ಮಾಡೋಕ್ಕಾಗಂಗಿಲ್ಲ ರೀ, ಹಾಗಾಗಿ ಇಡ್ತೀವಿ ರೀ. ಉಂಡೆ ಬೇಡ್ತಿದ್ರಂದ್ರೆ ಅವರಿಗೆ ಸ್ವಲ್ಪ ಸ್ವಲ್ಪನೇ ಈ ರೀತಿ ಮಾಡ್ಕೆ ಕೊಡ್ಬೋದು ರೀ. ನೋಡಿರಿ ಎಷ್ಟು ಚಂದಾಗ್ಯಾವ್ರಿ ಉಂಡೆ, ಎಷ್ಟು ಚಂದ ಕಾಣ್ತಾವೆ ನೋಡ್ರಿ. ಎಣ್ಣೆ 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 ನನ್ನ ಕೈಗೆ ಎಣ್ಣೆ ಹತ್ತೈತೆ ನೋಡ್ರಿ. ಈಗ ನಾನು ಸ್ಟಾಪ್ ಮಾಡಿ ಬರ್ರಿ ಫ್ರೆಂಡ್ಸ್. ಈಗ ನನ್ನ ಮಗಳಿಗೆ ನಾ ಹಾಕೊಡ್ತೀನಿ ರೀ ತಿಲ್ಲಕ್ಕೆ. ಹೆಂಗಾಗ್ಯದ ಕೇಳಮ್ರಿ. ಫಸ್ಟ್ ಪುಡಿ ಕೊಡಮ್ರಿ, ಆಮ್ಯಾಗ ಈ ಉಂಡೆ ಕೊಡ್ತೀನಿ ರೀ. ನನ್ನ ಮಗಳಿಗೆ ಕರಿತೀನಿ ರೀ. ಕಣ್ಣು.
ಓ ಮಮ್ಮಿ.
ಬಾ ಅಮ್ಮ ಇಲ್ಲಿ, ನಿಂಗೆ ಸ್ಪೆಷಲಾಗಿ ತಿಲ್ಲಕ್ಕೆ ಕೊಡ್ತೀನಿ ಬಾ.
ಹ್ಞೂ, ಕೊಡು.
ಈಗ ನೀನು ಇದನ್ನು ತಿಂದು ಹೆಂಗಾಗೈತೆ ಅಂತ ಹೇಳಬೇಕು. ಸುಮ್ಮ ಸುಮ್ಮನೆ ಹೇಳಬಾರ್ದು, ಚಂದಾಗಿದ್ರೆ ಚಂದಾಗ್ಯದಂತ ಹೇಳ್ಬೇಕು. ತಗೋ.
ಸೂಪರ್ ಆಗ್ಯದ ಮಮ್ಮಿ.
ಚಂದಾಗೈತಿ?
ಹ್ಞೂ ಮಮ್ಮಿ, ನೀವು ಇದೇ ಥರ ನಿಮ್ಮ ಮಕ್ಳಿಗೆ ಮಾಡಿಕೊಡ್ರಿ, ಚಂದ ಇರುತ್ತೆ ರೀ. ನಾವು ಇದನ್ನ ತಿಂದು ಸೂಪರ್ ಆಗಿದೀವಿ ರೀ. ನೀವು ತಿನ್ರಿ, ಬ್ಯಾಡನಿಲ್ರಿ. ನಿಮ್ಮ ಮಕ್ಳಿಗೂ ಕೊಡ್ರಿ, ನಿಮ್ಮ ಮಕ್ಳು ಚಂದ ಚಂದ ಇರ್ತಾರ್ರಿ, ಚಂದ ಆಟಾಡ್ಕೋತಿರ್ತಾರ್ರಿ. ಹಾಗೆ ನಮ್ಮ ಮಮ್ಮಿ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.
ಈಗ ಇನ್ನೂ ಒಂದು ಕೊಡ್ತೀನಮ್ಮ. ಈಗ ಪುಡಿ ತಿಂದಿದಿ, ಈಗ ಅದರಿಂದ ಮಾಡಿದ ಉಂಡೆ ಕೊಡ್ತೀನಿ, ಅದು ಹೆಂಗಾಗೈತೆ ಅಂತ ಹೇಳು.
ಇದು ಸೂಪರ್ ಆಗ್ಯದ ಮಮ್ಮಿ.
ಸೂಪರ್ ಆಗೈತಿ.
ಮಮ್ಮಿ, ನೀವು ಮಾಡ್ಕೊರಿ, ನಿಮ್ಮ ಮಕ್ಕಳಿಗೆ ಚಂದ ಇರ್ತಾರೆ. ನೀವು ಅಷ್ಟೇ ನನಗೆ ಉಂಡಿ.
ಅಯ್ಯೋ, ತಮ್ಮಗ ತಂಗಿ ಕೊಡಂಗಿಲ್ಲ?
ಇಲ್ಲ, ಚಂದವ ಇವು ನನಗೆ ಇವು.
ಆಯ್ತಾಯ್ತು, ಅವ್ರಿಗೆ ಮಾತು ಮಾಡ್ಕೊಡ್ತೇನೆ, ನೀನೇ ತಿನ್ನು. ನೋಡಿದ್ರಲ್ಲ ಫ್ರೆಂಡ್ಸ್, ನನ್ನ ಮಗಳಿಗೆ ಹೆಂಗೆ ಹೇಳೋದು, ಅವಳಿಗೆ ಭಾಳ ಇಷ್ಟ ಆಗ್ಯದ ರೀ. ಅದಕ್ಕೆ ನೀವು ಒಂದ್ಸಲ ಟ್ರೈ ಮಾಡಿ ತಿನ್ನಿರಿ, ಹೆಂಗದ ಕಮೆಂಟ್ ಮಾಡಿರಿ. ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಬೆಳಿಬೇಕಂತ ಆಸೆ ಅದ ರೀ. ನಿಮ್ಮೆಲ್ಲರೂ ಸಪೋರ್ಟ್ ನಂಗೆ ಬೇಕು. ಅದಕ್ಕೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿರಿ. Thank you for watching.